ನಮಸ್ಕಾರ. ಎಲ್ಲರಲ್ಲಿಯೂ ಕೂಡ ಶಕ್ತಿಗಳು ಕೂಡ ಇದೆ, ದೌರ್ಬಲ್ಯ ಕೂಡ ಇದೆ. ನನ್ನಲ್ಲಿ ಕೂಡ ಕೆಲವೊಂದು ಶಕ್ತಿಗಳದಾವ, ಕೆಲವೊಂದು ದೌರ್ಬಲ್ಯಗಳದಾವ, ಕೆಲವೊಂದು ಗುಣಗಳದಾವ, ಕೆಲವೊಂದು ದೋಷಗಳದಾವ. ಹಾಗೆ ನಿಮ್ಮಲ್ಲಿಯೂ ಕೂಡ ಕೆಲವೊಂದು ಶಕ್ತಿಗಳದಾವ, ಕೆಲವೊಂದು ದೌರ್ಬಲ್ಯಗಳದಾವ, ಕೆಲವೊಂದು ಗುಣಗಳದಾವ, ಕೆಲವೊಂದು ದೋಷಗಳದಾವ. ಈ ರೀತಿಯಾಗಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಕೆಲವೊಂದು ಶಕ್ತಿಗಳಿರ್ತವೆ, ಕೆಲವೊಂದು ದೌರ್ಬಲ್ಯಗಳಿರ್ತವೆ. ಕೆಲವೊಬ್ಬರು ದೈಹಿಕ ಕೆಲಸ ಮಾಡೋದರಲ್ಲಿ ಬಹಳ ಮುಂದೆ ಇರ್ತಾರೆ. ಮಾನಸಿಕವಾಗಿ ಅವರು ಯಾವುದೇ ವಿಚಾರಗಳನ್ನು ತೆಗೆದುಕೊಳ್ಳಲು ಆಗೋದಿಲ್ಲ. ದೈಹಿಕ ಶಕ್ತಿ ಅವರ ಶಕ್ತಿಯಾದರೆ ಮಾನಸಿಕವಾಗಿ ಅವರು ದುರ್ಬಲರಾಗಿರ್ತಾರೆ. ಕೆಲವೊಬ್ಬರು ಹೊರಗಡೆ ಓಡಾಡುವ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಕೆಲವೊಬ್ರು ಮನೆಯಲ್ಲಿದ್ದು ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಬ್ರು ನಾಲ್ಕು ಮಂದಿ ಜೊತೆ ವ್ಯವಹಾರ ಚೆನ್ನಾಗಿ ಮಾಡ್ತಿರ್ತಾರೆ, ಒಳ್ಳೆ ಮಾತುಗಾರರು ಇರ್ತಾರೆ. ಕೆಲವೊಬ್ರು ಮಾತೇ ಆಡೋದಿಲ್ಲ, ಕೆಲಸ ಮಾಡ್ತಿರ್ತಾರೆ. ಹಿಂಗೆ ಕೆಲವೊಬ್ರು ಅವ್ರವ್ರದ್ದೇ ಆದ ಶಕ್ತಿಗಳಿರ್ತಾವ, ಅವ್ರವ್ರದ್ದೇ ಆದ ದೌರ್ಬಲ್ಯಗಳಿರ್ತಾವ. ಪ್ರತಿಯೊಬ್ಬರಲ್ಲಿ ಕೂಡ ಪರಿಪೂರ್ಣ ದೌರ್ಬಲ್ಯ ಇಲ್ಲದ ವ್ಯಕ್ತಿ ಈ ಜಗತ್ತಿನಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದಿಲ್ಲ ಒಂದು ದೋಷ, ದೌರ್ಬಲ್ಯ ಇರಲೇಬೇಕು. ಯಾಕಂದ್ರೆ ಈ ಪರಿಪೂರ್ಣ ಶಕ್ತರಾದರೆ ಆತ ದೇವರಾಗಿ ಬಿಡ್ತಾನೆ, ಮನುಷ್ಯ ಆಗಲ್ಲ. ಅದಕ್ಕಾಗಿ ನಮ್ಮ ದೌರ್ಬಲ್ಯಗಳನ್ನು ನಾವು ಸ್ವೀಕರಿಸಬೇಕು. ಅದು ಕೆಲವು ನಮ್ಮವರ ಕೆಲವೊಂದು ದೌರ್ಬಲ್ಯಗಳಿರ್ತಾವೆ, ಅವುಗಳನ್ನು ನಾವು ಸ್ವೀಕರಿಸಬೇಕು. ಅದಕ್ಕಾಗಿ ಇಲ್ಲಿ ಕೆಲವೊಂದು ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಜೀವನ ಅಂತ ಐತೆ. ನಮ್ಮ ಕೆಲವೊಂದರಲ್ಲಿ ನಾವು ಯಾವ ದೌರ್ಬಲ್ಯ ಇರ್ತೀವೋ ಅದರಲ್ಲಿ ಅವ್ರು ಸಬಲರು ಇರ್ತಾರೆ, ಅವ್ರ ಸಹಾಯ ತಗೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮುಗಿಸ್ಕೊಂತೀವಿ. ಅವ್ರ ದೌರ್ಬಲ್ಯ ಇದ್ದಂಥ ವಿಷಯಗಳಲ್ಲಿ ನಾವು ಸಬಲರು ಇರ್ತೀವಿ, ನಾವು ಅವ್ರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತೀವಿ. ಈ ರೀತಿಯಾಗಿ ಒಬ್ಬರಿಗೊಬ್ಬರು ಪೂರಕವಾಗಿ ಬೆಂಬಲಿಸ್ತಾ ಬದುಕುವುದು ಇಲ್ಲಿ ನಡೀತದೆ. ಆದರೂ ಈ ಸಂದರ್ಭದಲ್ಲಿ ನಾವು ಒಂದು ಮಾತನ್ನ ನೆನಪಿಡಬೇಕು. ಏನಂದ್ರೆ, ನಮ್ಮ ಶಕ್ತಿಗಳು ಯಾರಿಗಾರೇ ಗೊತ್ತಾಗದೇ ಇದ್ರೂ ಕೂಡ ಪರವಾಗಿಲ್ಲ, ಗೊತ್ತಾಗದೇ ಇದ್ರೂ ಕೂಡ ಪರವಾಗಿಲ್ಲ ನಮ್ಮ ಶಕ್ತಿಗಳು. ಆದರೆ ನಮ್ಮ ದೌರ್ಬಲ್ಯಗಳು ಮಾತ್ರ ಯಾರಿಗೂ ಗೊತ್ತಾಗಬಾರ್ದು. ನಮ್ಮ ಶಕ್ತಿಗಳು ಗೊತ್ತಾದರೆ ನಾವು ಇಂಥವ್ರು ಈ ರೀತಿ ಕೆಲಸ ಮಾಡುವ ಸಾಮರ್ಥ್ಯ ನಮ್ಮಲ್ಲಿ ಆದ, ಇಂಥ ಸಾಮರ್ಥ್ಯಗಳು ನಮ್ಮಲ್ಲಿ ಯಾವ ಅಂತಂದ್ರೆ ನಾವು ನಾಲ್ಕು ಮಂದಿ ಕೆಲಸ ಮಾಡಿಕೊಡ್ಬೋದು. ಗೊತ್ತಾಗಲಿಲ್ಲ ಅಂದ್ರೆ ನಮ್ಮಷ್ಟಕ್ಕೆ ನಾವೇ ಆ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಆನಂದದಿಂದ ಇರ್ತೀವಿ.
ಅದೇ ದೌರ್ಬಲ್ಯಗಳು ಗೊತ್ತಾದವು ಅಂದ್ರೆ ನಮ್ಮ ಮಿತ್ರರಿಗೆ ಗೊತ್ತಾದ್ರೆ ಒಳ್ಳೆಯದು. ಅವರು ಇತರರಿಗೆ, ಅದರಲ್ಲಿ ನಮ್ಮ ಮಿತ್ರರಿಗೆ ನಮ್ಮ ದೌರ್ಬಲ್ಯಗಳು ಗೊತ್ತಾದವು ಅಂದ್ರೆ ಇಂಥದ್ರಲ್ಲಿ ಇದ್ರ ಕಡೆಯಿಂದ ಮಾಡೋಕ್ಕಾಗಲ್ಲ, ಇದನ್ನು ನಾವು ಮಾಡಿಕೊಡೋಣ ಅನ್ನೋ ಮನೋಭಾವ ಅವರಲ್ಲಿ ಬರ್ತದೆ. ಅವ್ರು ನಮ್ಗೆ ಬೆಂಬಲಿಸ್ತಾರೆ. ಆದರೆ ಬೆಂಬಲಿಸುವಂಥ ಮಿತ್ರರು ತುಂಬ ಕಡಿಮೆ ಇರ್ತಾರೆ. ನಮ್ಮ ಆತ್ಮೀಯ ಮಿತ್ರರು ಮಾತ್ರ ನಮ್ಮನ್ನು ಬೆಂಬಲಿಸ್ತಾರೆ. ಆದರೆ ಹಿತಶತ್ರುಗಳು ಕೂಡ ಇರ್ತಾರಲ್ಲ, ಅಂಥವ್ರು ಆ ನಮ್ಮ ದೌರ್ಬಲ್ಯಗಳನ್ನೇ ಎತ್ತಿ ಎತ್ತಿ ತೋರಿಸಿ ನಮ್ಮನ್ನು ತುಳಿಯಕ್ಕೆ ನೋಡ್ತಿರ್ತಾರೆ. ನಮ್ಮ ಶತ್ರುಗಳಂತೂ ಅದಕ್ಕಾಗಿ ಕಾಯ್ಕೊಂಡು ಕುಂತಿರ್ತಾರೆ. ಹಿತಶತ್ರುಗಳು ಮತ್ತು ಶತ್ರುಗಳು ಇವರಿಬ್ಬರ ಮಧ್ಯದಲ್ಲಿ ನಾವು ನಮ್ಮ ದೌರ್ಬಲ್ಯಗಳನ್ನು ಹೇಳಿಕೊಳ್ಳುವ, ತೋರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದರಿಂದ ನಮ್ಗೆ ತೊಂದರೆನೇ ಉಂಟಾಗ್ತದೆ ಹೊರತು ಲಾಭ ಆಗೋದಿಲ್ಲ. ಲಾಭ ಎಲ್ಲಿ ಆಗ್ತದಂದರೆ ನಮ್ಮ ದೌರ್ಬಲ್ಯಗಳನ್ನು ನಾವು ತಿಳಿಸಿಕೊಡೋದ್ರಿಂದ ನಮ್ಮ ಆಪ್ತ ವಲಯದಲ್ಲಿ ತಂದೆ ತಾಯಿಗಳಾಗ್ಬೋದು, ಮಿತ್ರರಾಗ್ಬೋದು, ಪತ್ನಿ ಆಗ್ಬೋದು, ಮಕ್ಕಳಾಗ್ಬೋದು, ಈ ರೀತಿಯಾಗಿ ಆಪ್ತ ವಲಯದಲ್ಲಿ ನಾವು ಕೆಲವೊಂದು ದೌರ್ಬಲ್ಯಗಳನ್ನು ಬಿಚ್ಚಿಡ್ಬೋದು. ಆದರೆ ಎಲ್ಲ ಕಡೆಗೆ ಬೇಡ, ಅದರಿಂದ ಹಾನಿ ಉಂಟಾಗ್ತದೆ. ಹಾನಿ ನಮ್ಗೆ ಆಗಬಾರ್ದು ಅಂತಂದರೆ ನಮ್ಮ ಶಕ್ತಿ ಸಾಮರ್ಥ್ಯಗಳು ಇತರರಿಗೆ ಗೊತ್ತಾಗ್ತವೋ ಗೊತ್ತಾಗೋದಿಲ್ಲ, ಪ್ರಕಟವಾಗ್ತವೋ ಆಗೋದಿಲ್ಲ, ಇತರರಿಗೆ ತಿಳಿತವೋ ತಿಳಿಯೋದಿಲ್ಲ. ಅದನ್ನು ನಾವು ಬಿಟ್ಬಿಡೋಣ. ನಮ್ಮ ಶಕ್ತಿ ಸಾಮರ್ಥ್ಯಗಳು ಇತರರಿಗೆ ತಿಳಿದಷ್ಟು ನಾವು ನಮ್ಮ ಬೆಲೆ ಹೆಚ್ಚಾಗಿ ಆಗ್ತದೆ. ಅದು ಒಪ್ಪುವಂಥ ಮಾತು. ಕೆಲವೊಂದು ಸಂದರ್ಭದಾಗ ಗೊತ್ತಾಗೋದಿಲ್ಲ, ಅಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟಾಕಿ. ಆದರೆ ನಮ್ಮಲ್ಲಿರ್ತಕ್ಕಂಥ ದೌರ್ಬಲ್ಯಗಳು ನಮ್ಮ ಹಿತಶತ್ರುಗಳಿಗೆ ಮತ್ತು ಶತ್ರುಗಳಿಗೆ ಗೊತ್ತಾಗದಂತೆ ನೋಡ್ಕೊಳ್ಬೇಕು. ಇಲ್ಲಾಂದರೆ ಅವರು ಅವುಗಳನ್ನೇ ಬಳಸಿ ನಮ್ಮನ್ನು ತುಳಿಲಕ್ಕೆ ನೋಡ್ತಿರ್ತಾರೆ, ಸುಮ್ಮನೆ ನೋವು ಕೊಡಲಿಕ್ಕೆ ನೋಡ್ತಿರ್ತಾರೆ. ಅದನ್ನೇ ಚುಚ್ಚಿ ನುಡಿಯುವ ಕೆಲಸ ಕಾರ್ಯಗಳನ್ನು ಅವ್ರು ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಏನಾಗ್ತದೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ಕೂಡ ನಾವು ಸರಿಯಾದ ಬಳಕೆ ಮಾಡೋದಿಲ್ಲ. ಅವುಗಳ ಬಗ್ಗೆ ನಾವು ಉದಾಸೀನರಾಗಿಬಿಡ್ತೀವಿ, ಮತ್ತಿಷ್ಟು ನಾವು ದುರ್ಬಲರಾಗ್ತಾ ಹೋಗ್ತೀವಿ. ಮತ್ತಿಷ್ಟು ನಮ್ಮನ್ನು ದುರ್ಬಲ ಮಾಡುವುದೇ ಅವರ ಉದ್ದೇಶ ಆಗಿರ್ತದೆ. ಅದಕ್ಕಾಗಿ ಅಂಥ ಸಂದರ್ಭದಲ್ಲಿ ಅವರು ಕೆಲವೊಂದು ಸಾರಿ ನಾವು ಗೊತ್ತಾದರೂ ಕೂಡ ಅವ್ರು ನಮಗೆ ಮತ್ತೆ ಮತ್ತೆ ಅವುಗಳನ್ನೇ ಎತ್ತೆತ್ತಿ ತೋರಿಸಿ ಮಾತಾಡ್ತಾ ಇದ್ರಂದ್ರೆ ಅಲ್ಲಿ ನಾವು ಅಲಕ್ಷ್ಯ ಮಾಡಿಬಿಡ್ಬೇಕು. ನಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಾವು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ಅವುಗಳ ಬಗ್ಗೆನೇ ನಾವು ವಿಚಾರ ಮಾಡ್ತಾ ಮುಂದುವರಿತಾ ಇರಬೇಕು. ಅಂದಾಗ ಮಾತ್ರ ನನ್ನಲ್ಲಿ ಕೂಡ ನಾನು ದುರ್ಬಲನಲ್ಲ, ನನಗೂ ಕೂಡ ಎಷ್ಟು ಶಕ್ತಿ ಸಾಮರ್ಥ್ಯಗಳದಾವ ಅಂತ ಅನ್ನೋದು ನಾವು ಅರ್ಥೈಸಿಕೊಂಡು ಮುಂದೆ ಹೊರದಾಗ ಮಾತ್ರ ನಾವು ಮುಂದುವರಿಯಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಮುಂದುವರಿಯಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮನ್ನು ಎಷ್ಟು ಸಾಧ್ಯವೋ ಅಷ್ಟು ಹಿಂದೆ ತಳ್ಳಕ್ಕೆ ಪ್ರಪಂಚ ಇದೆ. ಪ್ರಯತ್ನ ನಮ್ಮದಿರಬೇಕು. ನಮ್ಮ ಪ್ರಯತ್ನದಲ್ಲಿ ನಾವು ನಮ್ಮ ಆತ್ಮವಿಶ್ವಾಸ ನಮ್ಮದಿರಬೇಕು. ಆತ್ಮವಿಶ್ವಾಸ ಮತ್ತು ಪ್ರಯತ್ನ ಇವೆರಡೂ ಇದ್ದು ಅಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಗಳು ಏನದವ ಅಂತೇಳಿ ಅವುಗಳನ್ನು ಗುರುತಿಸ್ಕೋಬೇಕು, ಬಳಸಬೇಕು, ಬೆಳೆಸ್ಬೇಕು. ಅವುಗಳನ್ನು ದೌರ್ಬಲ್ಯಗಳನ್ನು ಗುರುತಿಸೋದು, ಅವುಗಳನ್ನು ಕಡಿಮೆ ಮಾಡ್ಕೋಬೇಕು, ಬೆಳೆಸೋದವು ಗುರುತಿಸ್ಬೇಕು. ಗುರುತಿಸಿದ ನಂತರ ಅವುಗಳನ್ನು ಕಡಿಮೆ ಮಾಡ್ಕೊತ ಹೋಗ್ಬೇಕು. ಕಡಿಮೆ ಮಾಡ್ಕೊತ ಹೋದೆವು ಅಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಗುರುತಿಸಿ ಬೆಳೆಸ್ಕೊಂಡೇವು ಅಂದ್ರೆ ಅವಾಗ ನಾವು ಶಕ್ತರಾಗ್ತೀವಿ. ಈ ಪ್ರಪಂಚದಲ್ಲಿ ನಮಗೊಂದು ಒಳ್ಳೆ ಗೌರವ ಸಿಗಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಶಕ್ತಿಗೆ ಬೆಲೆ ಇದೆ ಹೊರತು ದೌರ್ಬಲ್ಯಕ್ಕೆಂದೂ ಬೆಲೆ ಇಲ್ಲ. ಅದಕ್ಕೆ ನಾವು ಎಲ್ಲರೂ ಶಕ್ತಿಯ ಆರಾಧಕರೇ, ಶಕ್ತಿಯನ್ನು ಬಯಸ್ತೀವಿ, ದೌರ್ಬಲ್ಯ ಯಾರೂ ಬಯಸೋದಿಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತಂದರೆ ಶಕ್ತಿ ಸಾಮರ್ಥ್ಯಗಳನ್ನು ಬೆಳೆಸುವಂತ ಮನಸ್ಸು ಕೊಡಬೇಕು. ಧನ್ಯವಾದಗಳು.